ಈಶ್ವರಪ್ಪನವ್ರ ಬಗ್ಗೆ ಸಿದ್ದರಾಮಯ್ಯನವ್ರು ಹೇಳಿದ್ ನಿಮ್ಗೆ ಗೊತ್ತಿಲ್ವಾ? ನಾಲ್ಗೆಗೂ ಮಿದ್ಲಿಗೂ ಕನೆಕ್ಷನ್ ಇಲ್ಲ ಅವ್ರಿಗೆ ಅಂತ. ಅದರಿಂದ ಕನೆಕ್ಷನ್ ಇಲ್ಲದೆ ಇರೋರ್ ಬಗ್ಗೆ ನಾವು ಮಾತಾಡೋಕೆ ಹೋಗಲ್ಲ. ನಾಲ್ಗೆಗೂ ಮಿದ್ಲಿಗೂ ಕನೆಕ್ಷನ್ ಇಲ್ಲ ಈಶ್ವರಪ್ಪನವ್ರಿಗೆ ಅಂತ ನಾನು ಹೇಳಿದ್ದಲ್ಲ, ಸಿದ್ದರಾಮಯ್ಯನವ್ರು ಹೇಳಿದ್ರು. ನಮ್ಮ ಲೀಡ್ರ್ ಹೇಳಿದ್ಮೇಲೆ ಸತ್ಯ ಅಂತ ನಂಬ್ಕೊಂಡಿದ್ದೀವಿ. ಅಂಥವ್ರ ಮಾತಿಗೆ ನಾವು ಪ್ರತಿಕ್ರಿಯೆ ಕೊಡೋದಿಲ್ಲ.
ಈಗ Anantkumar Hegde ಅವರು ಸಿದ್ದರಾಮಯ್ಯ ಬಗ್ಗೆ ಏಕವಚನದಲ್ಲಿ ಮಾತಾಡಿದ್ದಾರೆ.
ಅವರೇ ಮನುಷ್ಯನೇನ್ರಿ Anantkumar Hegde? ಬ್ರಾಹ್ಮಣರು ಅಂದರೆ ಸಾಮಾನ್ಯವಾಗಿ ಸಾತ್ವಿಕರು, ಗೊತ್ತಾಯ್ತಾ? ಸಮಾಜವನ್ನು ಗೌರವಿಸ್ತಕ್ಕಂಥವ್ರು ಅಂತೇಳಿ ನಾವೆಲ್ಲ ನಂಬ್ಕೊಂಡಿದ್ದೀವಿ. ಅಂಥ ಸಮುದಾಯದ ಒಬ್ಬ 7 ಸರಿ MP ಹಿಂಗೆಲ್ಲ ಮಾತಾಡ್ತಾರೆ ಅಂತ ಹೇಳಿದ್ರೆ ಮನುಷ್ಯನೇ ಅಲ್ಲ. ಅದಕ್ಕೋಸ್ಕರ ಇವತ್ತು ಇಲ್ಲಿ ಸಭೆಯಲ್ಲಿ ನಿರ್ಣಯ ಆಗಿದೆ, ಅವರನ್ನು ಗಡೀಪಾರು ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ದೀವಿ.
ಸರ್, ಇದು ರಾಮ ಮಂದಿರಕ್ಕೆ ಹೋದ್ರೆ ಫೀಲೇ ಇಲ್ಲ ಅಂತ ಹೇಳ್ತೀರಿ. ರಾಮನೇ ಇಲ್ಲ ಅಂತ ಮಾತಾಡ್ತಿದ್ದೀರಾ. ರಾಮ ಮಂದಿರ ಅಯೋಧ್ಯೆಯಲ್ಲಿ ಸರ್.
ನಾನು ಹೇಳಿದ್ದೇನೆ.
ಅಲ್ಲ ಸರ್, ಅಯೋಧ್ಯೆ ನಮ್ಮೂರಲ್ಲಿ ಬಂದ್ರೆ ಅಯ್ಯೋ ರಾಮ ಕಾಣ್ತಾನೆ, ಅಲ್ಲಿ ಹೋದ್ರೆ ಫೀಲೇ ಇರಲ್ಲ ಅಂತ ಹೇಳ್ತಿದ್ದೀರಾ.
ಅರೆ, ನನಗಂಗೆ ಅನ್ನಿಸ್ಲಿಲ್ಲಪ್ಪ.
ನಟರಾಜ್ ಶೆಟ್ರು ಮಿಸ್ ಆಗಿದೆ, ದಯವಿಟ್ಟು.
ನಾನು ನಿಮ್ಗೆ ಹೇಳಿದ್ದು, ನಾನು ಟೆಂಟಲ್ಲಿ ಇಕ್ಕಿದ್ರಲ್ಲ ಬೊಂಬೆಗಳು, ಈಗ ನಾನು ಹೋಗಿಲ್ಲ, ಹೋದ್ಮೇಲೆ ಏನಾಗ್ತದೆ ನೋಡ್ಕೊಂಡು ಹೇಳ್ತೀನಿ ನಿನಗೆ.
ಈಗ ಅಯೋಧ್ಯೆಯಲ್ಲಿ ಹೋಗ್ತೀರಾ ಸರ್? ಹೋಗ್ತೀರಾ ಸರ್?
ಹೋಗ್ತೀನಿ, ಯಾಕೆ ಹೋಗ್ಬಾರ್ದು?
ಈಗ ಈ 22ನೇ ತಾರೀಕು
ಸರ್, ಈಗ tumkuru ಲೋಕಸಭೆ ಚುನಾವಣೆ ಸರ್, ಬಿಜೆಪಿಲಿ ಮಾಧುಸ್ವಾಮಿ ಅಂತ
22ಕ್ಕೆ ಹೋಗಲ್ಲ, 22ಕ್ಕೆ ಹೋಗಲ್ಲ.
ನಾನೇ ಕೇಳಿದ್ದೀನಿ, ಟಿಕೆಟ್ ಕೇಳಿದ್ದೀನಿ,
ಕೇಳ್ಬರ್ತಾ ಇರೋದು ಸರ್. ಕಾಂಗ್ರೆಸ್ ಅಲ್ಲಿ ಟಿಕೆಟ್ ಫೈನಲ್ ಆಯ್ತಾ ಅಂತೇಳಿ.
ಲೇ, ನೀನು ಹೇಳಲ್ಲ, ನಿನಗೆ ಗೊತ್ತಿರ್ತಿದ್ದಲ್ಲಪ್ಪ.
ಟಿಕೆಟ್ ಕೇಳಿದ್ದೀನಿ ಅಂತ ಹೇಳ್ತಾರೆ
ಈಗ ಮಾಧುಸ್ವಾಮಿಗೆ ಏನಾದರೂ ಸ್ಪೋಕ್ಸ್ ಪರ್ಸನ್ ಅಂದರೆ ನಮ್ಮ ಇವರೇ ಗಜೇಂದ್ರನೇ.
ಅದೇ ಸರ್, ಕಾಂಗ್ರೆಸ್ ಇಂದ ಸರ್ ಈಗ ಮುದ್ದಹನುಮೇಗೌಡರು ಫೈನಲ್ ಆಯ್ತಾ ಕಾಂಗ್ರೆಸ್ ಇಂದ?
ಅದಕ್ಕೆ ಅವ್ರು ಏನು ಹೇಳ್ತಾರೆ ನಾವು ಕೇಳ್ಕೊತೀವಿ. ಯಾರಾಗಬೇಕು ಎಲ್ಲ ಕೇಳಪ್ಪ, ನೀವೇನೆ, ನೀವು ಹೇಳ್ದಂಗೆ ಮಾಡೋಣ, ಮತ್ತೆ ಮಾಡೋಣ ಬಿಡು.
ಅಲ್ಲ ಸರ್, ಈಗ ಮುದ್ದನ್ಮೇಗೌಡ್ರ ಕ್ಯಾಂಡಿಡೇಟ್ ಫಿಕ್ಸಾ ಸರ್? ಕ್ಯಾಂಡಿಡೇಟ್ ಫಿಕ್ಸಾ?
ಫಿಕ್ಸ್ ಅಂತ ನಾನು ಹೇಳಕ್ಕೆ ಹೈಕಮಾಂಡೇನಪ್ಪ?
ಅಲ್ಲ ಸರ್, ಈಗ ನಿಮ್ಮ ಭೇಟಿ ಮಾಡಿದ್ದಾರೆ, ನಿಮಗೆ ಬೆಂಬಲ
ನೀನು ಹೇಳ್ದೆ ಅಲ್ಲಪ್ಪ. ಲೇ, ಅವರು ಕೇಳೋ, ಡಾಕ್ಟರ್ ಪರಮೇಶ್ವರ್ ಭೇಟಿ ಮಾಡೋರೆ, ಶಿವಕುಮಾರ್ ಭೇಟಿ ಮಾಡಿದ್ದಾರೆ, ನನ್ನನ್ನು ಭೇಟಿ ಮಾಡಿದ್ದಾರೆ, ಸಿದ್ದರಾಮಯ್ಯನವ್ರನ್ನೂ ಭೇಟಿ ಮಾಡಿದ್ದಾರೆ.
ನಿಮ್ ಬೆಂಬಲ ಸಂಪೂರ್ಣವಾಗಿದೆಯಾ ಸರ್?
ಯಾವುದು ಕಾಂಗ್ರೆಸ್ಸಲ್ಲಿ ಹೈಕಮಾಂಡಲ್ಲಿ ಯಾರು ಟಿಕೆಟ್ ಕೊಡ್ತಾರೋ ಅವ್ರಿಗೆ.
ಸರ್, ಒಂದ್ ಹೇಳ್ತಾ ಇದ್ರಿ, ಮುದ್ದಹನುಮೇಗೌಡ ನಮ್ಗೆಲ್ಲ ಅನ್ಯಾಯ ಮಾಡಿ ಹೊರಟೋದ್ರು ಬಿಜೆಪಿಗೆ, ನಮ್ಮ ಮಾತು ಕೇಳಲಿಲ್ಲ ಅಂತ ಹೇಳ್ತಿದ್ರಿ.
ಹೌದು,
ಈಗ ಮನೆಗೆ ಬಂದಾಗ ಅವ್ರಿಗೆ ಬೆಂಬಲ ಸೂಚಿಸೋ ತರ ಅವ್ರನ್ನ ಇದು ಮಾಡ್ತಾ ಇದ್ದಾರೆ.
ನೋ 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 no, ಕೇಳು, ಇವತ್ತು ಆ ಸ್ಟೇಟ್ಮೆಂಟ್ ಇದ್ದೇ ಇದೆ. ನಾನು ಡಾಕ್ಟರ್ ಪರಮೇಶ್ವರು, ಸಿದ್ದರಾಮಯ್ಯನವರು ಎಲ್ಲನೂ ಕೂಡ ನೀನು ಹೋಗ್ಬೇಡಪ್ಪ, ನಿನ್ನ ಜೊತೆ ನಾವು ಇದ್ದೀವಿ, ಎಂಥ ಸಂದರ್ಭದಲ್ಲೂ ನಾವೆಲ್ಲ ನಿನ್ನ ಜೊತೆಯಲ್ಲಿ ಇರ್ತೇವೆ ಕಷ್ಟದಲ್ಲಿ ಅಂತ ಹೇಳಿದರು. ನಮ್ಮ ಮಾತೆಲ್ಲ ತಿರಸ್ಕರಿಸಿ ಹೋದ್ರಲ್ಲ ಅಂತ ಬೇಸರ ಇರಬಹುದು. ರಾಜಕಾರಣದಲ್ಲಿ ಶಾಶ್ವತವಾಗಿ ಯಾರು ಸ್ನೇಹಿತರಿರೋದಿಲ್ಲ, ಯಾರು ಶತ್ರುಗಳು ಇರಲ್ಲಪ್ಪ. ಈಗ ನಾಳೆ ಮಾಧುಸ್ವಾಮಿ ಬಂದು ಕಾಂಗ್ರೆಸ್ ಪಾರ್ಟಿನಲ್ಲಿ ಕ್ಯಾಂಡಿಡೇಟ್ ಅಂತ ಅನೌನ್ಸ್ ಮಾಡಿದ್ರೆ ನಾವು ಮಾಧುಸ್ವಾಮಿ ಮಾಡಬೇಕೋ ಬೇಡ?
ಚಾನ್ಸಸ್ ಇದೆಯಾ ಸರ್?
ಹೇಳೋಕ್ಕಾಗಲ್ಲ, ಅವ್ರನ್ನೇ ಕೇಳು.
ಅಲ್ಲ ಸರ್, ಈಗ ಪಕ್ಷದಲ್ಲಿ
ಸರ್, ಈಗ ಇಲ್ಲಿ ಮಾಧುಸ್ವಾಮಿ ಮತ್ತೆ ಸೋಮಣ್ಣ ವಿಚಾರವಾಗಿ ಎರಡು ಗುಂಪಾಗಿರುವಂತದ್ದು ಸರ್.
ಎಲ್ಲಿ
GS Basavaraju, Suresh ಗೌಡ್ರು ಸೋಮಣ್ಣನ ಪರವಾಗಿರುವಂತದ್ದು, ಮಾಧುಸ್ವಾಮಿ ಅವರು ಯಡಿಯೂರಪ್ಪ ಪರವಾಗಿ ಬ್ಯಾಟಿಂಗ್ ಇರುವಂತದ್ದು.
ಅವೆಲ್ಲ ನನಗೆ ಗೊತ್ತಿಲ್ಲದೆ ಇರೋ ವಿಚಾರ ಹೇಳ್ದಪ್ಪ.
ಅಂದ್ರೆ ಈ ವಿಚಾರದಲ್ಲಿ ಸರ್ ಈಗ ನಮ್ಮ ಕಾಂಗ್ರೆಸ್ ಇದರಿಂದ ಏನಾಗುತ್ತೆ, ಯಾರು ಫೈನಲ್ ಆದ್ರೆ
ನೋಡ್ರಿ, ಕಾಂಗ್ರೆಸ್ಸಲ್ಲಿ ಹೈಕಮಾಂಡ್ ಅವ್ರು ತೀರ್ಮಾನ ಮಾಡ್ತಾರೆ. ನಿಮಗೆಲ್ಲ ಗೊತ್ತಿರೋ ಕ್ಯಾಂಡಿಡೇಟೇ ಬರ್ತಾರೆ, ನಿಮಗೆ ಗೊತ್ತಿಲ್ಲದಿರೋರು ಯಾರೂ ಬರಲ್ಲ. ಕಾಂಗ್ರೆಸ್ಸು ಗೆದ್ದೆ ಗೆಲ್ಲುತ್ತೆ, ನಡೀರಿ.
ಯಾವ್ಯಾವ ಹೆಸರು ಶಿಫಾರಸ್ ಆಗಿದೆ ಸರ್?
ಅನಿವಾರ್ಯ ಅಂತ ಅಲ್ಲಪ್ಪ. ಈಗ nobody is inevitable for any party of a matter of fact.
ಅಲ್ಲ ಸರ್, ಈಗ ಇಲ್ಲಿ ಪಕ್ಷದಲ್ಲಿ ಕೆಲಸ ಮಾಡಿದವರು ಇದ್ದಾರೆ ತುಂಬಾ ಜನ, ಅಸಮಾಧಾನ ಅವ್ರಿಗೆ ಆಗ್ತಿದ್ದಾರೆ
Sir, ಶಿಫಾರಸ್ ಯಾರ್ಯಾರ ಹೆಸರು ಮಾಡಿದ್ದೀರಾ?
ನನಗೂ tumkuru ಗೆ ಸಂಬಂಧ ನಂದು ಹಾಸನ್ ಕೇಳಿ ಹೇಳ್ತೀನಿ.
ಪಕ್ಷದ್ರೋಹ.
ಅಲ್ಲ ಸರ್, ಈಗ ಮುದ್ದನ್ಮೇಗೌಡರು ಕರ್ಸ್ಕೊಳ್ತಿದ್ದೀರಲ್ವಾ, ಕೊರತೆ ಇದೆಯಾ ನಿಮ್ಗೆ?
ಲೇ, ಇವ್ ನಾವು ನೋಡಿ, ಇವನ ಅಭಿಪ್ರಾಯನ ನಮ್ಮ ಬಾಯಿಂದ ಹೇಳಿಸ್ ನಾವು ಕರ್ಸ್ಕೊತಾ ಇದ್ದೀವ.
ಅಭ್ಯರ್ಥಿ ಕೊರತೆ ಇದೆಯಾ ಅಂತ? ಹೋಗ್ಲಿ ಸರ್, ಅವರೇ ಬರ್ತಾ ಇದ್ದಾರೆ, ನಿಮ್ಗೆ ಅಭ್ಯರ್ಥಿ ಕೊರತೆ ಇದೆಯಾ ಕಾಂಗ್ರೆಸ್ ಅಲ್ಲಿ ಅಂತ?
ಯಾರು ಅಭ್ಯರ್ಥಿ? ನಾನೇ ನಿಲ್ತೀನಿ ಅಂತ ಹೇಳ್ತಾ ಇದ್ದೀನಿ, ನೀವು ಯಾರು ಕೇಳೋದೇ ಇಲ್ವಲ್ಲಪ್ಪ? ಕೇಳ್ತಾ ಇದ್ದೀರೇನ್ರಿ? ನಮ್ದೇನು ತೋರ್ಸೋದೇ ಇಲ್ಲ ನೀವು.
ಸರ್, ಈಗ 29ನೇ ತಾರೀಕು ಸಿದ್ದರಾಮಯ್ಯ ಅವ್ರು ಬರ್ತಿದ್ದಾರೆ, ವಿಶೇಷವಾಗಿ tumkuru ಗೆ ಏನ್ ಬೇಡಿಕೆ ಇಡ್ತಾ ಇದ್ದಾರೆ ಸರ್?
ಸರ್, ಈಗ DCM
ಏನು ಬೇಡಿಕೆ ಅಂದರೆ, ಇನ್ನೂ ಈಗಾಗಲೇ ನಾವು ಜಿಲ್ಲಾ ಮಂತ್ರಿಗಳು ಒಂದು ಪೂರ್ವಭಾವಿ ಸಭೆ ಮಾಡಿದ್ದೇವೆ. ಪೂರ್ವಭಾವಿ ಸಭೆಯಲ್ಲಿ ಯಾವುದೆಲ್ಲ ಕಾರ್ಯಕ್ರಮಗಳನ್ನ ಉದ್ಘಾಟನೆ ಮಾಡಿಸ್ಬೇಕು ಮತ್ತು ನಮ್ಮ ಜಿಲ್ಲೆಗೆ ಏನೆಲ್ಲ ಬೇಡಿಕೆಗಳಿರಬೇಕು ಅಂತೇಳಿ ಈಗಾಗಲೇ ಚರ್ಚೆ ನಡೆದಿದೆ. ಚರ್ಚೆ ಅದು ಅಪೂರ್ಣ ಆಗಿದೆ. ಪೂರ್ಣ ಆದಮೇಲೆ ನಿಮಗೆಲ್ಲ ಮಾಹಿತಿನೂ ಹಂಚ್ಕೊಳ್ತೀವಿ.
ಸರ್, DCM ವಿಚಾರಕ್ಕೆ
DCM ವಿಚಾರದಲ್ಲಿ ಈಗಾಗಲೇ ನಮ್ಮ ರಾಷ್ಟ್ರದ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ, ಅದನ್ನು ಯಾರೂ ಇನ್ನು ಮೀಡಿಯಾ ಮುಂದೆ ಮಾತಾಡಬಾರ್ದು ಅಂತ. ನಾನು ಮಾತಾಡಲ್ಲ. ತಿರ್ಗಾ ನೀವು ಅದ್ರ ಬಗ್ಗೆ ಏನು ಕೇಳಬೇಡಿ.
ಬಾಲಕೃಷ್ಣ ಅವರು ಹೇಳಿದ್ದಾರೆ, ಎರಡು ಕ್ಷೇತ್ರವನ್ನು ಗೆಲ್ಲಿಸ್ಕೊಂಬತ್ತೀವಿ ಅಂತ ಅವರು ಸವಾಲಾಗಿ ಬರಲಿ, ಅಂಥವ್ರಿಗೆ ಕೊಡ್ಲಿ ಅಂತ ಹೇಳ್ತಿದ್ದಾರೆ
ಯಾರು
ಈಗ DCM ಬೇಡಿಕೆ ಇಡಂತವ್ರು.
ಬಾಲಕೃಷ್ಣ.
ಈಗ DCM ವಿಚಾರದಲ್ಲಿ ಯಾರು ಏನು ಹೇಳಿದ್ದಾರೆ ಬಿಡಿ, ನಾನು ಏನು ಹೇಳೋದಿಲ್ಲ. ನೆಕ್ಸ್ಟ್ ಯಾವ್ದಾನ ವಿಚಾರ ಇದ್ದರೆ ಹೇಳಿ.